ಓಕೆ, ಇನ್ನು ಓವರ್ ಆಲ್ ಈ ಪ್ರಕರಣನ ನಾನು ನೋಡ್ತಾ ಇದ್ದಾಗ ಆರಂಭದ ದಿನಗಳಲ್ಲಿ ಯಾವ ಚಾನೆಲ್ನವರು ಕೂಡ ನಮಗೆ ಸಪೋರ್ಟಿಗೆ ಬರ್ತಾ ಇಲ್ಲ ಅನ್ನೋ ಒಂದು ವಾದನೂ ನಾನು ಇವ್ರುಗಳ ಬಾಯಲ್ಲಿ ಕೇಳಿದ್ದೀನಿ. ಎಲ್ಲೂ ಕೂಡ ನಮಗೆ ಇದನ್ನ ಮಾತಾಡೋದಕ್ಕೆ, ನಮ್ಮ ಒಪಿನಿಯನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ, ಸೌಜನ್ಯನಿಗೆ ನ್ಯಾಯ ಕೊಡಿಸೋದಕ್ಕೆ ಯಾವ ಚಾನೆಲ್ಗಳು ಮನಸ್ಸು ಮಾಡ್ತಾ ಇಲ್ಲ ಅಂತ ಕರ್ನಾಟಕದ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಮೇಲೆ ಒಂದಷ್ಟು ಆಪಾದನೆ ಮಾಡೋದನ್ನ ಕೇಳಿದ್ದೀನಿ. ಅದಾದ ನಂತರ ಒಂದಷ್ಟು ಜನ ಯೂಟ್ಯೂಬರ್ಗಳು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳನ್ನೆಲ್ಲ ಆ ಕಡೆ ಬೆಳಕು ಚೆಲ್ಲಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕರ್ನಾಟಕದ ಒಂದೊಂದೇ ಚಾನೆಲ್ಗಳು ಕೂಡ ಈ ಸುದ್ದಿಯನ್ನ ಎತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯ್ತು. ಇತ್ತೀಚೆಗೆ ನಡೀತಿರೋ ಒಂದಷ್ಟು ಚರ್ಚೆ ಏನಪ್ಪಾ ಅಂತಂದ್ರೆ, ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಒನ್ ಆನ್ ಒನ್ ಇಂಟರ್ವ್ಯೂ ಕರೆದ್ರು ಅವರು ಬರ್ತಾ ಇಲ್ಲ. ಅದ್ರ ಜೊತೆಗೆ ಪಬ್ಲಿಕ್ಸ್ ನ ಕರೆಸಿ ಕೂರಿಸಿ ಅವ್ರ ಹತ್ರನೇ ಅವ್ರ ಮುಂದೆನೆ ನಿಮ್ದೊಂದು ಇಂಟರ್ವ್ಯೂ ಮಾಡ್ತೀವಿ ಅಥವಾ ಅವರ ತಲೆಯಲ್ಲಿರುವ ಪ್ರಶ್ನೆಗಳನ್ನೇ ನಿಮ್ಗೆ ಕೇಳ್ತೀವಿ ಅಂತಂದ್ರು ಕೂಡ ಬರ್ತಾ ಇಲ್ಲ. ಅದಕ್ಕೆ ಮತ್ತೊಂದು ರೀತಿಯ ವಾದವನ್ನ ಅವರು ಮುಂದೆ ಇಡ್ತಾ ಇದಾರೆ ಅಂತ. ಫಾರ್ ಎಕ್ಸಾಂಪಲ್, ಸುವರ್ಣ ನ್ಯೂಸ್ನ ಅಜಿತ್ ಹನುಮಕ್ಕನವರು ಹೇಳ್ದಂಗೆ ಸಮೀರ್ ಅವ್ರಿಗೆ ಅಂದ್ರೆ ವರ್ಕ್ ಎಥಿಕ್ಸ್ ಇಲ್ಲ, ಹೆಂಗೆಂಗೋ ಕರೆದ್ರು ಹಂಗಾಗಿ ಬರ್ಲಿಲ್ಲ, ಅದಕ್ಕೆ ಸಮೀರ್ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ. ಅದಾದ್ಮೇಲೆ ಗಿರೀಶ್ ಮಟ್ಟಣ್ಣನವ್ರಿಗೆ SIT ಕಡೆಯಿಂದ ಯಾವಾಗ ನೋಟಿಸ್ ಬರುತ್ತೆ ಅಂತ ಗೊತ್ತಿಲ್ಲ, ಬಿಸಿ ಇದ್ದೀನಿ ಹಂಗಾಗಿ ಬರಲ್ಲ ಅಂತ ಅಂತಂದ್ರು. mahesh shetty timarodi ಅವರಿಗೆ ಫೋನ್ ಮಾಡಿ ಕೇಳಿದಾಗ ನಮಗೆ ಯೂಟ್ಯೂಬರ್ಸ್ ಸಾಕು, ಬೇರೆ ಯಾರು ಬೇಡ ಅಂತ ಅಂದ್ರು. ಈ ತರದ್ನೆಲ್ಲ ನೋಡಿದಾಗ ನಿಮ್ಗೆ ಅನ್ಸುತ್ತೆ?
ಬರಲ್ಲ ಅವರು. ಈಗ vasanth giliyar ಸುವರ್ಣಕ್ಕೆ ಹೋಗಿದ್ರು, ನಾನು ಸುವರ್ಣಕ್ಕೆ ಹೋಗಿದ್ದೆ. ನಾವು ಕೇಳಿದ್ವಿ, ಯಾರು ಬರ್ತಾರೆ ಆ ಕಡೆಯಿಂದ? ಬರ್ತಾರೆ ಬರ್ತಾರೆ ಅಂತಾನೆ ಕರೆಸ್ತಾರೆ. ಬಂದು ಹೋದಾಗ ಯಾರು ಇರಲ್ಲ, ಬರಲ್ಲ ಅವರು. ರಿಪಬ್ಲಿಕ್ ಕನ್ನಡಗೂ ಅಷ್ಟೆ, ನಾನು ಹೋಗಿದ್ದೆ, vasanth giliyar ಹೋಗಿದ್ರು. ಬರ್ತಾರೆ ಬರ್ತಾರೆ ಅಂತಾರೆ, ಬರಲ್ಲ ಅವರು. ನಾನು ಹೇಳೋದು, ಈಗ ಬಾಲನವ್ರು ಸಿಕ್ಕಿದ್ರು ನನ್ನ ಜೊತೆಗೆ ರಿಪಬ್ಲಿಕ್ ಕನ್ನಡದಲ್ಲಿ. ಅವ್ರು ಹೇಳೋ ಸುಳ್ಳುಗಳನ್ನ ಅವ್ರ ಎದುರುಗಡೆ ನಾವೇನು ಮಾಡಿದ್ವಿ ಅಂತ ನೋಡಿದ್ರಿ. ಹೀಗಿರುವಾಗ ಇಷ್ಟು ಹೊತ್ತು ಮಾತಾಡ್ತಾ ಇದ್ವಿ. ನಾನು ನೀವೇನು ಪ್ರಶ್ನೆ ಕೇಳ್ತೀರ ಅಂತ ನಾನು ನಿಮ್ಗೆ ಕೇಳೇ ಇಲ್ಲ, ಏನಾದರೂ ಕೇಳ್ಬೋದು ಅಂತ ಹೇಳಿದೆ. ಯಾಕೆ? ನನ್ನಲ್ಲಿ ಎಲ್ಲದಕ್ಕೂ ಉತ್ತರ ಇದೆ ಅಂತ ನಂಗೆ ಗ್ಯಾರಂಟಿ ಇದೆ. ಅವರಲ್ಲಿ ಏನು ಉತ್ತರ ಇದೆ ಅಂತ ಬಂದು ಕೂತ್ಕೋತಾರೆ. ಅಲ್ಲಿ ಏನು ಉತ್ತರ ಇದೆ ಅಂತ ನನ್ನ ಬಂದ ತಕ್ಷಣ ನಮ್ದು ಒಂದೇ ಪ್ರಶ್ನೆ, 12 ವರ್ಷ ಸೌಜನ್ಯಗೆ ನ್ಯಾಯ ಸಿಗುವುದನ್ನು ಯಾಕೆ ತಡ ಮಾಡಿದ್ರಿ ಅಂತ. ನಾವೆಲ್ಲರಿ ಮಾಡಿದ್ರಿ ಅಂತ ಕೇಳ್ತಾರೆ. ಸಾಕ್ಷಿ ಇದ್ರು ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತೀವಿ. ಏನಂತಾರೆ? ಏನು ಉತ್ತರ ಕೊಟ್ಬಿಡ್ತಾರೆ ಅವರು?
ಈ ಮೂಲಕ ಅವರಿಗೆ ಒಂದು ಚಾಲೆಂಜ್ ಮಾಡಿದ್ರೆ ಏನ್ ಮಾಡೋದು?
ಈಗಲೂ ಹೇಳ್ತೀನಿ, ನೀವು ಹೇಳಿದ ಚಾಲೆಂಜ್, ನೀವು ಹೇಳಿದ ಇದು discussion panel, we are ready, ನಾವು ಬರ್ತೀವಿ. ಮೊನ್ನೆ ಒಂದು ಕ್ಲಬ್ ಹೌಸ್ನಲ್ಲಿ ಒಂದು ಡಿಸ್ಕಷನ್ ನಡೀತಾ ಇತ್ತು. 7 ಗಂಟೆಗೆ ಸ್ಟಾರ್ಟ್ ಆಗಿ 11 ಗಂಟೆಗೆ ಮುಗೀತು. ಯಾರೋ ನೆಗೆಟಿವ್ ಕಮೆಂಟ್ ಆಗ್ತಾಯಿದ್ರು, ಅಡ್ಮಿನ್ನು ಅವ್ರನ್ನ ಹೈಡ್ ಮಾಡ್ತಾಯಿದ್ರು. ನಾನು ನೋಡಿದೆ ಕಮೆಂಟ್, ನಾನು ಅಂದೆ ಅವ್ರನ್ನ ಮೇಲೆ ತಗೊಳ್ಳಿ ಅಂದೆ, ಸ್ಪೀಕರಾಗಿ ಮೇಲೆ ತಗೊಳ್ಳಿ ಅವ್ರನ್ನ, ಅವ್ರ ಪ್ರಶ್ನೆ ಕೇಳಬೇಕು ಅಂತ. ನನ್ನಲ್ಲಿ ಉತ್ತರ ಇಲ್ಲ, ನನಗೆ ಭಯ ಇದೆ ಅಂತ ನಾನು ಏನು ಮಾಡ್ತಿದ್ದೆ, ಗುರು ಅವ್ರನ್ನ ಬ್ಲಾಕ್ ಮಾಡು, ಅವ್ರನ್ನ ಸೈಡಿಗೆ ಇಡು. ನಾನಂದೆ, ಏ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇದೆ, ವೆರಿ ಗುಡ್, ತಗೊಳ್ಳಿ ಅವ್ರನ್ನ ಮೇಲೆ ತಗೊಳ್ಳಿ, ಅವ್ರ ಪ್ರಶ್ನೆಗಳನ್ನ ಕೇಳಲಿ ಅಂತ ಮೇಲೆ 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 ಸ್ಪೀಕರಾಗಿ ತಗೊಳ್ಳಿ ಅವ್ರನ್ನ ಅಂತ ಪ್ರಶ್ನೆಗೆ ಉತ್ತರ ಕೊಟ್ಟೆ. ಕನ್ವಿನ್ಸ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದೆ, ಬಟ್ ಪ್ರಶ್ನೆಗಳಿಗೆ ಅವ್ರಿಗೆ ಅರ್ಥ ಆಗುವಾಗ ಉತ್ತರ ಕೊಟ್ಟೆ. ಇಡೀ ಪ್ಯಾನಲ್ ಅಲ್ಲಿದ್ದ ಅಷ್ಟು ಜನರು ಬೇಷ್ ಹೇಳಿದ್ರು.
ಅಷ್ಟೇ simple. When you have answers you can, because ನಾನು ಹೇಳಿದ್ನಲ್ಲ, ಅಜಿತ್ ಹೇಳಿದ ಹಾಗೆ 8,000 ಪುಟಗಳಿದೆ, ಓದಕ್ಕಿದೆಯಾ? ಆಗುತ್ತೆ ಓದಕ್ಕೆ? ಅದೇ ಕುತ್ಕೊಂಡು ಕುತ್ಕೊಂಡು ಇವತ್ತು ಬೆಳಗ್ಗೆ ಸಹಿತ ಇಲ್ಲಿ ಇವತ್ತು ಬೆಳಗ್ಗೆ ಸಹಿತ ನಾನು ಡಾಕ್ಯುಮೆಂಟ್ ಇನ್ನೊಂದು ಯಾವುದೋ ಬೇಕಿತ್ತು ಡಾಕ್ಯುಮೆಂಟು, ನಾನು ತರಿಸ್ಕೊಂಡೆ. ನಂಗೆ ಇನ್ನೊಂದು ಡಾಕ್ಯುಮೆಂಟ್ ಬೇಕಿತ್ತು, ಅದನ್ನು ತರಿಸ್ಕೊಂಡು ನಾನು ನೋಡ್ತಾ ಇದ್ದೆ, ನಾನು ಏನು ಮಾಡ್ಬೋದು ಈಗ ಇದರಲ್ಲಿ ಏನು ಸಿಗುತ್ತೆ ಅಂತ. ಹಾಂ, state by central CBI versus ಇದು ಫುಲ್ ಇವತ್ತು ಬೆಳಗ್ಗೆ ತರಿಸ್ಕೊಂಡ್ರು ಡಾಕ್ಯುಮೆಂಟ್.
ಇದು ನಾನು ಹೇಳೋದು ಈಗಿನ ಜನರೇಷನ್ ಏನಿದೆ ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಅವ್ರನ್ನ ಫಾಲೋ ಮಾಡೋವ್ರ ಸಂಖ್ಯೆ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿರುತ್ತೆ. ಅಂಥವ್ರು ಯಾವ್ದಾದ್ರು ಒಂದು ವಿಷಯನ ಎತ್ಕೊಳ್ಳೋದಾದ್ರೆ, ಅದ್ರ ಬಗ್ಗೆ ಒಂದು ಒಪಿನಿಯನ್ನ ಶೇರ್ ಮಾಡೋದಾದ್ರೆ, ಅಥವಾ ಅದ್ರ ಬಗ್ಗೆ ಜನರನ್ನ ಎಜುಕೇಟೆಡ್ ಮಾಡೋದಾದ್ರೆ ಯಾವ ರೀತಿ ಮಾಡ್ಬೇಕು?
ಇಲ್ಲಿ ಒಂದು ಅವರು ಎಜುಕೇಟ್ ಆಗ್ಬೇಕು ಫಸ್ಟ್ ಯಾವುದೇ ವಿಚಾರದ ಬಗ್ಗೆ. ನಾನು ಹೇಳ್ದೆ ಗೊತ್ತಾ, ನನಗೆ ಎಜುಕೇಟ್ ಆಗ್ಬೇಕು. ಎಜುಕೇಟ್ ಆಗದೆ ಸಿ ನಾನು ಈಗ kabza sharan ಹುಡುಗ ಮಾತಾಡ್ದಂಗೆ ನನಗೆ ಇವಾಗ ಏನು ನಡೀತಾ ಇದೆ ಅದನ್ನ ನೋಡ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಏನು ನಡೀತಾ ಇದೆ ಹಂಗೆ ಆಗಿದೆ. ಅದು ಸಿ ಪಾಪ ಅವ್ರು ತಪ್ಪು ಅಲ್ಲ, ನಾನು ಅದನ್ನೇ ಹೇಳ್ತೀನಲ್ಲ. ಈಗ ಅವ್ರಿಗೇನು ಈ ಸೌಜನ್ಯ ವಿಚಾರದಲ್ಲಿ ನನಗೆ ಈ 7ನೇ ಕ್ಲಾಸು, 8ನೇ ಕ್ಲಾಸ್, 10ನೇ ಕ್ಲಾಸ್ ಹುಡುಗರೆಲ್ಲ ಪಾಪ ಮಾಡೋದು ಏನು, ಅವು ಹುಟ್ಟೇ ಇಲ್ಲ, ಅವರು ಗೊತ್ತೇ ಇಲ್ಲ ಅವ್ರಿಗೆ ಮ್ಯಾಟ್ರ್. 2012 ಏನಾಗಿದೆ ಅಂತೇಳಿ ಮ್ಯಾಟ್ರ್. ಅವತ್ತು 3ನೇ ಕ್ಲಾಸು, 4ನೇ ಕ್ಲಾಸ್ ಓದ್ತಿರ್ತಾರೆ ಅವರು. ಇವತ್ತು ಕುತ್ಕೊಂಡವರು ಒಂದು ಆರ್ಡರ್ ಕಾಪಿನೋ, ಒಂದು ವರ್ಡಿಕ್ಟ್ ಕಾಪಿನೋ, ಅವಳ post mortem report, medical report, ಆದಮೇಲೆ ಆ ಕೇಸ್ ಆದಮೇಲೆ ಏನೇನಾಯಿತು, ಅದು ಯಾವಾಗ CID COD ಹೋಯ್ತು, ಅದು ಯಾವಾಗ CBIಗೆ ಹೋಯ್ತು, CBIಲಿ ಯಾಕೆ ಸ್ಕ್ವಾಶ್ ಆಯಿತು, ಅವ್ನು ಹೆಂಗೆ ರಿಲೀಸ್ ಆದ, ಅವನನ್ನು ನಿರಪರಾಧಿ ಅಂತ ರಿಲೀಸ್ ಮಾಡಿದ್ರ, ಬೆನಿಫಿಟ್ಸ್ ಆಫ್ ಡೌಟಲ್ಲಿ ರಿಲೀಸ್ ಮಾಡಿದ್ರ ಅನ್ನೋದನ್ನೆಲ್ಲ ಕುತ್ಕೊಂಡು ಚರ್ಚೆ ಮಾಡಿದ್ರೆ ಉತ್ತರ ಸಿಕ್ಬಿಡುತ್ತೆ ಅವ್ರಿಗೆ. ಬಟ್ ಅಷ್ಟು ಪೇಷನ್ಸ್ ಇಲ್ಲ ಅವ್ರಿಗೆ. ಈಗ ನಾವಿಬ್ರು ವಿಡಿಯೋ ಮಾತಾಡ್ತಾ ಇದ್ವಿ, ನಾವು ಸತ್ಯ ಮಾತಾಡ್ತಾ ಇದೀವಿ, ವಿಷಯ ಮಾತಾಡ್ತಾ ಇದೀವಿ, ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಮಾತಾಡ್ತಾ ಇದೀವಿ. ನಮ್ಮಲ್ಲಿ ಕೊರತೆ ಏನು ಹೇಳು? AI video ಇಲ್ಲ. <laughs> ಇವತ್ತಿನ ಜನ್ರೇಷನ್ಗೆ ಏನು ಬೇಕು? AI video ಬೇಕು, ಕಲರ್ಫುಲ್ ಆಗಿ ಬೇಕು, ಕತೆ, ಒಳ್ಳೆ ಮ್ಯೂಸಿಕ್ಕು, ಹಂಗಾಗಿದೆ.
ಓಕೆ, ಇನ್ನ ಈ ವಿಚಾರದಲ್ಲಿ ಇನ್ನೊಬ್ಬ ಹೋರಾಟಗಾರರು ಬರ್ತಾರೆ, ಸೋಮನಾಥ್ ನಾಯಕ್ ಅಂತ. ಅವ್ರದ್ದು ಒಂದು ಸ್ಟುಡಿಯೋಸ್ನೆಲ್ಲ ನೋಡಿದಾಗ ಅವರ ಅಂದ್ರೆ ಈ ಸೌಜನ್ಯ ಹೋರಾಟವನ್ನ ಒಂದು ಕಡೆಗಿಟ್ರೆ ಮತ್ತೊಂದು ಕಡೆ ಅವರ ವಾದ ಏನಿದೆ, dharmasthala ದ ಹುಂಡಿಯ ಲೆಕ್ಕವನ್ನ ಯಾಕೆ ಕೊಡಬಾರದು, ಯಾಕೆ ಮುಚ್ಚಿಡ್ತಾರೆ, ಯಾಕೆ ಇವ್ರು ಜನರಿಗೆ ಕೊಡಲ್ಲ, ಹುಂಡಿ ಲೆಕ್ಕವನ್ನ ಕೊಡಬೇಕು ಅಂತ. ಅದಕ್ಕೂ ಕೂಡ ಸಾಕಷ್ಟು ಜನ ಹೌದಲ್ವಾ, ಹುಂಡಿಗೆ ಎಷ್ಟು ಕಾಸು ಬರುತ್ತೆ ಅಂತ ಇವ್ರು ಯಾಕೆ ಲೆಕ್ಕ ಕೊಡಲ್ಲ ಅನ್ನೋದು ಕೂಡ ಒಂದಷ್ಟು ಜನರ ಪ್ರಶ್ನೆ.
ಯಾರು ಕೇಳಬೇಕು? ಯಾರು ಕೇಳಬೇಕು? ಸೋಮನಾಥ್ ನಾಯ್ಕ್ ಯಾರು?
ಅವ್ರು ಹೇಳ್ಕೊತಾರೆ ಸಾಮಾಜಿಕ ಹೋರಾಟಗಾರ.
ಆಯ್ತು, ಸಾಮಾಜಿಕ ಹೋರಾಟಗಾರ ಹೋಗಿ ಒಂದು ದೇವಸ್ಥಾನ ಲೆಕ್ಕ ಕೇಳಿದ್ರೆ ಲೆಕ್ಕ ಕೊಡ್ಬೇಕಾ? ಲೆಕ್ಕ ಕೊಡ್ಬೇಕಾ?
ಅವ್ರ ವಾದ.
ಸೊ ವಾದ ಮಾಡಕ್ ಏನ್ ಗುರು?
ವಾದ ಮಾಡಕ್ಕೇನು? ಸೋಮನಾಥ್ ನಾಯಕ್ದು ಲಾಸ್ಟ್ ಇಯರ್ದು ಕಂಪ್ಲೀಟ್ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ಸ್ ನನಗೆ ಬೇಕು, ಏನ್ ತಪ್ಪು ಕರೆಕ್ಟ್ ಆಗಿದ್ರೆ ನಂಗೆ ತೋರಿಸಿ ಅಂತ ನಾನು ಕೇಳಿದ್ರೆ,
ಅಂದ್ರೆ ಅದು ಪಬ್ಲಿಕ್ ದುಡ್ಡು, ಜನ ಹಾಕಿರೋದು ಹುಂಡಿಗೆ ಅಂತ ಅವರು ವಾದ.
ಸಿ, ಪಬ್ಲಿಕ್ ದುಡ್ಡಾದರೂ ಸಹಿತ ಒಂದು ಸಂಸ್ಥೆ ಅದನ್ನ ನೀಟಾಗಿ ಅಕೌಂಟಬಿಲಿಟಿ ಇಟ್ಟು ಎಣಿಸಿ ಮಾಡಿ ಅದಕ್ಕೆ ಏನೇನಿದೆ ಅದನ್ನ ಅಕೌಂಟಬಿಲಿಟಿಯನ್ನ ಸರ್ಕಾರಕ್ಕೆ ಕೊಟ್ಟು ಟ್ಯಾಕ್ಸ್ನ ಸಂಬಂಧ ಪೂರಕವಾಗಿ ಏನೇನಿದೆ ಅದನ್ನು ಕಟ್ಟಿ ಪ್ರತಿಯೊಂದನ್ನು ನೀಟಾಗಿ ನಡ್ಸ್ಕೊಂಡು ಹೋಗ್ತಾ ಇರೋತ್ತಿಗೆ ನಿಂಗೆ ಸಮಸ್ಯೆ ಏನು? ನಿನಗೆ ಅಲ್ಲಿ ಭ್ರಷ್ಟಾಚಾರದ ಆರೋಪ ಬಂದರೆ ನಿನಗೆ ಅಲ್ಲಿ ಏನಾದರೂ ಸಮಸ್ಯೆ? ಯಾರು ಬಡ್ಡಿ ದಂಧೆ? ಸಾಕ್ಷಿ 40% ಬಡ್ಡಿ ಅಂತ ಇದೇ girish mattannavar ಹೇಳೋದು 40% ಅಂತ. ನಾವು ಇವತ್ತಿನ ತನಕ ಏನು ಕೇಳ್ತಾ ಇದೀವಿ? 40% ಅನ್ನೋದಕ್ಕೆ ಸಾಕ್ಷಿ ತಂದು ಕೊಡಬೇಕು ಅಂತ. ಕೊಟ್ಬಿಟ್ರೆ ಮುಗ್ದೋಯ್ತಾ? ನಾವು ಹೇಳ್ತೀವ ಬಡ್ಡಿ ದಂಧೆ ಮಾಡ್ತಾರೆ ಇವರು ಅಂತ? ನಾವು ಹೇಳ್ತೀವಲ್ಲ, ನಿಮ್ಮ ಜೊತೆಗೆ ನಾವು ಸೇರ್ಕೊಂಡ್ಬಿಟ್ವಿ. ಕೂತ್ಕೊಂಡು ಹೇಳ್ಬಿಟ್ರೆ 40% ಅಂತ. ಯಾಕೆ ನಿಮ್ಮಮ್ಮ ಸಂಘ ದುಡ್ಡು ತಗೊಂಡಿಲ್ವಾ? ನಮ್ಮಮ್ಮ ಸಂಘ ದುಡ್ಡು ತಗೊಂಡಿಲ್ವಾ? 40% ಬಡ್ಡಿ ಕೊಟ್ಟಿದ್ದೀವಾ? ಮತ್ತೆ ಇವ್ರು ಹೇಳೋ ಸುಳ್ಳೆಲ್ಲ ಕೇಳ್ಬೇಕಾ? ಹಾಂ, ಇವ್ರು ಹೇಳೋ ಕತೆಗಳನ್ನೆಲ್ಲ ಕೇಳ್ಬೇಕಾ? ಬಾ, ಎಲ್ಲೋ ಕೂತ್ಕೋ, ವಿಡಿಯೋ ಮಾಡು, ಬಿಡು. ಮಾಧ್ಯಮದ ಎದುರುಗಡೆ ಬಾ, ಬರಲ್ಲ.
ಅಂದ್ರೆ ಅವ್ರು ಬೇರೆ ಯಾವ್ದ್ರದ್ದು ಲೆಕ್ಕ ಕೇಳಲ್ಲ.
ಯಾವ್ದು
ಬೇರೆ ಯಾವ್ದು ಅಂದ್ರೆ ಈ ತರ ಧಾರ್ಮಿಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಬೇರೆ ಯಾವ ಧಾರ್ಮಿಕ ಕ್ಷೇತ್ರಗಳ ಲೆಕ್ಕನೂ ಕೂಡ ಕೇಳ
ಬೇಕಾಗಿಲ್ಲ ಅವರಿಗೆ. ಅವ್ರಿಗೆ ಅವೆಲ್ಲ ಬೇಕಾಗೇ ಇಲ್ಲ. ಇವ್ರಿಗಿರೋ ಬಿಗ್ಗೆಸ್ಟ್ ಸಮಸ್ಯೆ ಏನು ಗೊತ್ತಾ? ಇದನ್ನ ಹೆಂಗಾದ್ರೂ ಮಾಡಿ ಒಡೆದು ಎಳ್ಕೊಂಡು ತಿಂದು ಇವಾಗ ಸರ್ಕಾರಕ್ಕೆ ಒಪ್ಪಿಸ್ಬಿಡ್ಬೇಕು ಅಂತ. ಫಸ್ಟ್ ವಿಡಿಯೋದಲ್ಲಿ ಸಮೇತ ಅಲ್ಲ, ನಾನು ಹೇಳ್ತೇನೆ, ಸಿ, ಜೈನ ಸಮುದಾಯ ನಡೆಸ್ತಾ ಇದೆ. ಜೈನ ಸಮುದಾಯ ಒಂದು, ನಾನು ಹೇಳ್ತಾ ಇದ್ದೀನಿ, ಇದು ಅಲ್ಪಸಂಖ್ಯಾತರು ಇರುವಂತಹ ಒಂದು ಧರ್ಮ.
ಅಂದ್ರೆ ಫಸ್ಟ್ ನಿಮ್ಮ ಹತ್ರ ಕೇಳಕ್ಕೆ ಇಷ್ಟಪಟ್ಬಿಡ್ತೀನಿ, ಯಾಕೆಂತಂದ್ರೆ ನಮಗ್ ಗೊತ್ತು, ಬಟ್ ಜನರಿಗೆ ಇನ್ಫಾರ್ಮೇಶನ್ಗೆ ಇರ್ಲಿ ಅಂತ. ಅಲ್ಪಸಂಖ್ಯಾತರು ಅಂತಂದ್ರೆ ಭಾರತ ದೇಶದಲ್ಲಿ ಯಾವೆಲ್ಲ ಇದು ಫಸ್ಟ್ ಆಫ್ ಆಲ್ ಬರುತ್ತೆ. ಹಿಂದೂಗಳಿಗೆ ಆಮೇಲೆ ಅಲ್ಪಸಂಖ್ಯಾತರಿಗೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇರುವಂತಹ ಒಂದಷ್ಟು ವ್ಯತ್ಯಾಸಗಳು, ಕಾನೂನುಗಳು.
ಕಾನೂನುಗಳು ಅನ್ನೋದಕ್ಕಿಂತ ಈ ಅಲ್ಪಸಂಖ್ಯಾತರು ಅಂದ್ರೆ ಹಿಂದೂಗಿಂತ ಕೆಳಗೆ ಬರುವ 20% ಮೇಲಿದ್ದವ್ರನ್ನೂ ಸಹಿತ ಅಲ್ಪಸಂಖ್ಯಾತರು ಅಂತ ಕರೀತಾ ಇದ್ದಾರೆ. ಕ್ರಿಶ್ಚಿಯನ್ಸು ಬರ್ತಾರೆ, ಜೈನರು ಬರ್ತಾರೆ, ಬೌದ್ಧಿಸ್ ಬರ್ತಾರೆ, ಎಲ್ಲ ಬೇರೆ ಬೇರೆ ಹಿಂದೂ ಧರ್ಮ ಹೊರತುಪಡಿಸಿ ನೋಡಿದವರೆಲ್ಲ ನೀವು ಅಲ್ಪಸಂಖ್ಯಾತ ಧರ್ಮೀಯರು ಅಂತ ಬರ್ತಾರೆ. ಇಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳೇನಿದೆ, ಹಿಂದೂಗಳು ಮ್ಯಾನೇಜ್ಮೆಂಟ್ ನಡೆಸುವಂಥದ್ದನ್ನ ಮೋಸ್ಟ್ ಆಫ್ the time ಏನಾಗುತ್ತೆ, ಸರ್ಕಾರ ಅದನ್ನು ತನ್ನ ಸುಪರ್ದಿಗೆ ತಗೊಂಡ್ಬಿಡುತ್ತೆ. ಇಷ್ಟೆಲ್ಲ ಮಾತಾಡೋರು, ಇಷ್ಟೆಲ್ಲ ಮಸೀದಿಗಳಿದೆ, ಮಸೀದಿಗಳ ಲೆಕ್ಕ ಕೊಡಿ ಅಂತ ಕೇಳ್ತಾರ, ಅದು ಪಬ್ಲಿಕ್ ದುಡ್ಡೆ. ಚರ್ಚ್ಗಳ ಲೆಕ್ಕ ಕೊಡಿ ಅಂತ ಕೇಳ್ತಾರ, ಅದು ಪಬ್ಲಿಕ್ ದುಡ್ಡೆ. ಪಬ್ಲಿಕ್ ಅಂದರೆ ಬರೀ ಹಿಂದೂಗಳು ಮಾತ್ರನ? ಮುಸ್ಲಿಮ್ಸು ಪಬ್ಲಿಕ್ಕೆ, ಕ್ರಿಶ್ಚಿಯನ್ಸು ಪಬ್ಲಿಕ್ಕೆ, ಬೌದ್ಧರು ಪಬ್ಲಿಕ್ಕೆ. ಅವ್ರ ಲೆಕ್ಕ ಕೊಡಿ ಅಂತ ಯಾಕೆ ಕೇಳಲ್ಲ? ಒಂದು ಜೈನ ನಡೆಸುವ, ಜೈನ ಮ್ಯಾನೇಜ್ಮೆಂಟ್ ಹ್ಯಾಂಡಲ್ ಮಾಡ್ತಾ ಇರುವ ಒಂದು ಹಿಂದೂ ದೇವಸ್ಥಾನ ಆಗಿ ಮಾತ್ರ ಅಲ್ಲಿ ಲೆಕ್ಕ ಕೊಡ್ಬೇಕು, ಅದು ಲೆಕ್ಕ ಕೊಡ್ಬೇಕು. ಅದಂಗೆ ಅದು ಇಷ್ಟು ವರ್ಷಗಳಲ್ಲಿ ಒಂದು ದಿನವೂ ದಾಸೋಹವನ್ನು ನಿಲ್ಲಿಸದೆ ಅದ್ಭುತವಾಗಿ ಮ್ಯಾನೇಜ್ ಮಾಡಿಕೊಂಡು ಅಲ್ಲಿ ಬರುವ ಯಾತ್ರಾರ್ಥಿಗಳಿಗೆ ಉಳ್ಕೊಳ್ಳೋ ವ್ಯವಸ್ಥೆಯಿಂದ ಹಿಡಿದು, ಊಟದ ವ್ಯವಸ್ಥೆಯಿಂದ ಹಿಡಿದು, ಸ್ನಾನದ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಇರುವ ಒಂದು ಸಂಘ ಸಂಸ್ಥೆ dharmasthala. ಅಲ್ಲಿಗೆ ಪ್ರಶ್ನೆ ಮಾಡುವಂಥದ್ದು ಏನಿದೆ ನಿಮ್ಗೆ ಹೇಳಿ? ಅಲ್ಲೇನೋ ಸಮಸ್ಯೆ ಆಗಿದೆ ನೀವು ಪ್ರಶ್ನೆ ಮಾಡಬೇಕು. ಸಮಸ್ಯೆ ಏನು? ನೀಟಾಗಿ ನಡ್ಕೊಂಡು ಹೋಗ್ತಿದ್ದೆ ಅನ್ನೋದು ನಿಮ್ಮ ಸಮಸ್ಯೆನಾ? ಅಥವಾ ಅಲ್ಲಿ ಹುಂಡಿ ಕಾಸು ನಿಮ್ಮ ಜೇಬಿಗೆ ಬರ್ತಾ ಇಲ್ಲ ನಾನು ನಿಮ್ಮ ಸಮಸ್ಯೆನಾ? ಹಾಂ, ಆಯಿತು. ಇವಾಗ mahesh shetty timarodi ಅವ್ರ ಟೆಂಪಲ್ ಮಾಡ್ತೀರಲ್ಲ, ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಗೌರ್ಮೆಂಟ್ ಕೊಟ್ಬಿಡ್ಲಿ ಪಟ್ ಅಂತ, ದೇವಸ್ಥಾನ ಕಟ್ಟಿ ರೆಡಿ ಮಾಡಿ, ಓಕೆನಾ ಕೇಳಿ ಪಟ್ ಅಂತ ಕೊಟ್ಬಿಡ್ಬೇಕು ಗೌರ್ಮೆಂಟಿಗೆ, ಲೆಕ್ಕ ಕೊಡಲಿ.
ಮೋಸ್ಟ್ಲಿ ಕೊಡ್ಬೋದೇನೋ.
ಹಾಂ, ಕೊಡಲಿ ಕೊಡಲಿ.
ಇವ್ರು ಕೇಳಿದ್ರೆ ಅಂದ್ರೆ.
ನಾನು ಏನು ಕೇಳ್ತಾ ಇದ್ದೀನಿ, ಕೊಡಲಿ ಅಂತ ನಾನು ಹೇಳ್ತಾ ಇರೋದು. ಸಂತೋಷ ಅಲ್ವಾ?